ಉಪಯೋಗ ಆಗೋದನ್ನ ಅವರ ಮಟ್ಟದಿಂದ ಸರ್ಕಾರ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನ್ಯೂಸ್ಗಳಲ್ಲಿ ಕೆಲವೊಂದು ಏ ನಿಂದೇನಪ್ಪ ಸಮಸ್ಯೆ? ಆ
dharmastala ಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ನೀವು ಉಚಿತವಾಗಿ ಬಸ್ ಮಾಡಿಬಿಟ್ರಿ, ಒಳ್ಳೆ ಯೋಜನೆ ಹೆಂಗಸರಿಗೆ. ಆದ್ರೆ ಹೆಂಗಸರುಗಳು ಮನೇಲೇ ಇರ್ತಾ ಇಲ್ಲ. ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಬಟ್ಟೆ ಹಾಕೊಂಡು ಹೋಯ್ತಾವ್ರೆ. ಗಂಡಸರು ಊಟ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ, ಅಡುಗೆ ಮಾಡ್ಕೊಡೋರಿಲ್ಲ. ಏನ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನೆ? ನಾನು ಹೌದಾವಲಿ ಅಲ್ಲ ಸ್ವಾಮಿ, ರಾಜಾವಲಿ ರಾಜಾವಲಿ ರಾಜಾವಲಿ. ಈಗ ಚಪ್ಪಾಳೆ ಕೊಟ್ರೆ ಪ್ರಯೋಜನ ಇಲ್ಲ, ಮುಂದಿನ ದಿನಗಳು ಸ್ವಲ್ಪ ಜೋರಾಗಿ ಕೊಡಿ. ಅದು ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ಶ್ರೀಗಳ ಪಾದಾರವಿಂದ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರಿಗೆ ಕರಿಮಣಿ ಹಾಕ್ತಾರೆ ಈ ಕಾಲದಲ್ಲಿ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಆದ್ರಿಂದ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸ್ವಾಮಿ, ಬೇರೆ ಯಾರನ್ನಾದ್ರೂ ಕೇಳ್ಕೊಳ್ಳಿ. ಎಲ್ಲರೂ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ಮೋದಿ ಅವರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡಿ. ಇವ್ರು ಕನ್ನಡದಲ್ಲಿ ಮಾತನಾಡ್ತಾರೆ, ಅವ್ರು ಹಿಂದಿಲಿ ಮಾತನಾಡ್ತಾರೆ. ನಾವು ಹಾಸ್ಯ ಕಲಾವಿದರು ಒಂಚೂರು ಹಾಸ್ಯ ಲೇಪನ ಕೊಡ್ತೀವಿ, ಆರೋಗ್ಯಕರವಾದಂತ ಒಂದು ಆ ಹಾಸ್ಯವನ್ನ ಮಾಡ್ತೇವೆ. ಮೊದಲಿಗೆ ನಮ್ಮ ದೇವೇಗೌಡರು. ಸೌಂಡ್ ಕೊಟ್ಟಿದ್ರೇನ್ರಿ?
ಭಾರತ ಬಹನೋ, ಭಾರತ ದೇಶ में भाषा अनेक, धर्म अनेक, भारत एक, एक भारत श्रेष्ठ भारत, एक भारत स्वच्छ भारत, सबका साथ सबका विकास. ದೇವೇಗೌಡಾಜಿ.
ನಮ್ಮ ಅಪ್ಪನಾಣಿ ಹಿಂದಿ ಅರ್ಥ ಆಗಿಲ್ಲ. ಗಂತ ರಾಗಿಗೆ ಒಳ್ಳೆ ಬೆಲೆ ಕೊಡಿ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, ತೊಂಬತ್ತೆರಡು ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ. ನಂದು ಐದು ನಿಮಿಷ ತಡ. ಹಾಗೆ ಈಗ ತಾನೇ ನಮ್ಮ ಮುಖ್ಯಮಂತ್ರಿ ಚಂದ್ರ ಸರ್ ಬಂದಿದ್ರು. ಹಾಗೆ ನಮ್ಮ ದೊಡ್ಡಣ್ಣವರ ಅಳಿಯ ಈ ಚಿತ್ರದುರ್ಗ
ಮಾರಮ್ಮನ್ ಡಿಸ್ಕೋ ದೊಡ್ಡಣ್ಣ ಚಂಬಲ್ಲಿರ ಪಾಯಸ ಕುಡಿ ದೊಡ್ಡಣ್ಣ.
ಅಲ್ಲಲ್ಲಿ ಮನೆಗೆ ಬಂದ್ರೆ ಒಂದ್ ಲೋಟ ನೀರ್ ಕೊಡಲ್ಲ, ಪಾಯಸ ಕೊಡ್ತಾ ಇದಾರೆ. ಆ ಬಲೇ ರುಚಿಕರವಾಗಿದೆ ಕಣೋ ಪಾಯಸ, ನೀನ್ ಯಾಕೋ ಕುಡಿಲ್ಲ ಟೆನ್ನಿಸ್ ಕೃಷ್ಣ?
ಏನಿಲ್ಲ ಕಣಣ್ಣ, ಸಿರಿಗೆರೆಗೆ ಹೋಗಿದ್ನ, ತರಳಬಾಳು ಹುಣ್ಣಿಮೆ ಜಾತ್ರೆ ಮಹೋತ್ಸವ ನೋಡಿದ್ನ, ಭಕ್ತಿ ಭಾವ ಪರವಶದಲ್ಲಿ ಮಿಂದೆದ್ದು ಬರ್ತಾ ಇರ್ಬೇಕಾದ್ರೆ ಯಾರೋ ಅಂಕಲ್ಲು ಪಾಯಸ ಕುಡಿ.
ನಿಮ್ ಕುಚುಕು ಗೆಳೆಯ ವಿಷ್ಣುವರ್ಧನ್ ಅವ್ರು ಕಳಿಸಿ ಅಂತ ಬರ್ಬೇಕಾ ಬೇಡವಾ?
ವಿಷ್ಣುವರ್ಧನ್ ಬರ್ಬೇಕಾ ಬೇಡವಾ? ಲೇ ಮುತ್ತ ಬಾರ್ಲಾ ನನ್ ಕುಚ್ಕೋ ಗೆಳೆಯ, ಎಲ್ಲ ಕರೀತಾವ್ರೆ. ಹಾ ಬರ್ತೀನಿ, ನಮಸ್ಕಾರ. ಈಗ ನಿಮ್ಮ ಮುಂದೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಅಭಿಮಾನಿ ದೇವರುಗಳು ಅಂತ ಈ ಅಭಿಮಾನಿ ದೇವರುಗಳು ನಮ್ಮ ಪುನೀತ್ ರಾಜ್ಕುಮಾರ್ನ ನೀವುಗಳ ದೇವರು ಅಂತ ಹೇಳಿದ್ರಲ್ಲ, ನಾವು ದೇವ್ರ ಕೆಲಸ ಮಾಡಿಲ್ಲ, ನಟನೆ ಮಾಡಿದೀವಿ ಅಷ್ಟೇ. ಆದ್ರಿಂದ ನಿಮ್ಮೆಲ್ಲರ ಚಪ್ಪಾಳೆ ನಮ್ಮ ಕನ್ನಡ ಚಿತ್ರರಂಗದ ಮೇಲಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದಾರೆ. ಅಭಿಮಾನಿ ದೇವರುಗಳೇ, ಶರಣು ಶರಣಾರ್ಥಿ. ಹಾಗೆ ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವರ ಒಂದು ಧ್ವನಿ. ವಾಟಾಳ್ ನಾಗರಾಜ್ ಅವರು, ಕಾವೇರಿ ನಮ್ಮದು, karnataka ನಮ್ಮದು, ನೀವೆಲ್ಲ ನಮ್ಮವರು, ಒಡಿರಿ. ಹಾಗೇನೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಧ್ವನಿ ಕೇಳ್ತಾ ಇದ್ದಾರೆ ಡಿ ಬಾಸ್ ಅವ್ರದ್ದು. ಚಿಕ್ ಒಂಚೂರು ಮಾನಿಟರ್ ಮಾನಿಟರ್ ವಾಲ್ಯೂಮ್ ಚಿಕ್ ಹಲೋ ಹಲೋ ಚಿಕ್ ಒಂಚೂರು ಮಾನಿಟರ್. ಆಕ್ಚುಲಿ ಒಂದೊಂದು ಮಾತು ಹೇಳ್ತಾ ಇದ್ದೀನಿ ಚಿನ್ನ. ಹಲೋ, ಒಂದೊಂದು ನಿಮಿಷ ಅಮ್ಮ. ನಿಮ್ ಪ್ರೀತಿ ಅಭಿಮಾನಕ್ಕೆ ದಾಸ ಯಾವತ್ತಿದ್ರು ಕಾಸ. ಒಂದೊಂದು ಮಾತು ಹೇಳ್ತಾ ಇದ್ದೀನಿ, ಯಾವತ್ತಷ್ಟು ನನ್ನ ಸಿನಿಮಾದಲ್ಲಿದ್ದಂತ ಡೈಲಾಗು, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ ಜೊತೆ ಇರೋ ನನಗೇನೆ ನಮ್ಮ ದತ್ತಣ್ಣ ಅವರು, ಹಿರಿಯ ನಟ ದತ್ತಣ್ಣ ಅವ್ರದ್ದು. ಯಾಕಂದ್ರೆ ಧ್ವನಿ ಮಾಡೋದಕ್ಕೆ ಬೇಕಾದಷ್ಟಿದೆ, ಆದ್ರೆ ಕೊನೆಯ ಧ್ವನಿ ಮಾಡಿ ಮುಗಿಸ್ತೇನೆ. ಕೆಲವರು ನನಗೆ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮೂವತ್ತಾಯ್ತು ಮದುವೆ ಆಗಿಲ್ಲ, ಮೂವತ್ತೈದಾಯ್ತು ಮದುವೆ ಆಗಿಲ್ಲ, ನಲವತ್ತಾಯ್ತು ಮದುವೆ ಆಗಿಲ್ಲ ಅಂತ ಯಾರ್ಯಾರು ಅನ್ಕೊಂಡಿದ್ದೀರಿ ಅಂತವ್ರಿಗೊಂದು ಸಾಂತ್ವನದ ಮಾತು ಹೇಳ್ತಾರೆ ನಮ್ಮ ದತ್ತಣ್ಣ ಅವರು. ಅವರೇ ಮದುವೆ ಆಗಿಲ್ಲ, ಹಿರಿಯ ನಟರು. ಈಗ ಅವ್ರು ಏನ್ ಹೇಳ್ಬೋದು ಕೇಳಿ. ಯಾರ್ಯಾರು ಮದುವೆ ಆಗಿಲ್ಲ ಅಂತ ಕೊರಗ್ತಾ ಇದ್ರು ಗಂಡಸರು, ಅವ್ರಿಗೆ ಹೇಳ್ತಾ ಇದ್ದಾರೆ ನೋಡಿ. ಏ ಮದುವೆ ಆಗದೆ ಇರೋ ಗಂಡಸರು ಕೇಳ್ಕೊಡ್ರಪ್ಪ.
ನೀವು ಒಂದು ನಗೆಯ ಕಡಲಲ್ಲಿ ತೇಲ್ತಾ ಇದ್ರಿ, ಮತ್ತೆ ನಿಮ್ಮನ್ನು ಆ ಕಡಲಲ್ಲಿ ಕಡಲ ನೀರಿನಲ್ಲಿ ಮುಳುಗ್ಸೋಕೆ ಇಷ್ಟಪಡಲ್ಲ. ನೀವು ತೇಲ್ತಾನೇ ಮನೆಗೆ ಹೋಗಬೇಕು. ನಾವು ಈ ನಿನ್ನೆ ದಿನದ ಕಾರ್ಯಕ್ರಮ ಭಾಳ ತಡವಾಗಿತ್ತು, ಹನ್ನೆರಡು ಮುಕ್ಕಾಲು ಗಂಟೆ ಆಯಿತು. ಅದಕ್ಕೆ ನಾವು ನಿರ್ಧಾರ ಮಾಡ್ಕೊಂಡು ಬಂದಿದ್ವಿ, ಇದನ್ನು ಸರಿಯಾಗಿ ಮಾನಿಟರ್ ಮಾಡಬೇಕು ಅಂತ ನಮ್ಮ ಕಾರ್ಯಕ್ರಮದ ಸಂಯೋಜಕರಿಗೆ. ಅಲ್ಲ, ನಿಮಗೆ ಏನು ಖುಷಿ ಇದು? ನಮಗೆ ಒಂದು ಭಾಳ ಹಿಂದೆ ಹೇಳ್ತಾ ಇದ್ದಂಥ ಅದೊಂದು ಒಂದು ಕಥಾನಕ, ಅದು ಹೇಳಿ ಎರಡೇ ಮಾತು ಮುಗಿಸ್ಬಿಡ್ತೀವಿ. ಒಂದು ಸರಿ ವಿಧಾನಸೌಧದಲ್ಲಿ ನಾಗರಾಜ ಸೇರ್ಕೊಂಡ್ಬಿಡ್ತಂತೆ. ಎಲ್ಲ ಎ ಸಭೆಗೆ ಅಧಿಕಾರಿಗಳು ಅವರು ಹೌಹಾರಿದ್ರು, ಯಾವ ಫೈಲ್ನಲ್ಲಿ ಎಲ್ಲಿ ಸಿಕ್ಬಿಡುತ್ತೋ ಅದು ನಾಗರಾವು ಕಚ್ಚಿಬಿಡುತ್ತೋ ಅಂತ. ಆಗಮಿಸಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರಿಂದ ಹಿಡಿದು ಕುಮಾರಸ್ವಾಮಿಯವರ ನಂತರ ಬಂದ ಎಲ್ಲ ಮುಖ್ಯಮಂತ್ರಿಗಳು ನಮ್ಮ ಮೇಲಿನ ಗೌರವದಿಂದ ಅವರು ಮಂಜೂರು ಮಾಡಿಕೊಟ್ಟಿದ್ದರಿಂದ ಇವತ್ತು ಭರಮಸಾಗರ ಸುತ್ತಮುತ್ತಲಿನ ಕೆರೆಗಳು ಮತ್ತು ಜಗಳೂರು ಸುತ್ತಮುತ್ತಲಿನ ಎಲ್ಲ ಕೆರೆಗಳು ತುಂಬಿವೆ. ಅದಕ್ಕಾಗಿ ಅವ್ರು ಇಲ್ಲಿ ಇಲ್ಲದೇ ಇದ್ರೂ ಕೂಡ ಅವ್ರು ಇರೋ ಹಾಗೆ ಗೋಪಿ ಮುಖಾಂತರ ಅವರೆಲ್ಲರಿಗೂ ನಮ್ಮ.
ಸುತ್ತಿದ್ದೇನೆ. ಈ ಕಾರ್ಯ ಈ ದಿನದ ಕಾರ್ಯಕ್ರಮದ ಉಪನ್ಯಾಸ ನೀಡಿದ ಶರಣ ಬಿ ಗೋವಿಂದಪ್ಪ ಶಾಸಕರು ಜಗಳೂರು ಇವರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ಇದೇ ರೀತಿ ಉಪನ್ಯಾಸ ನೀಡಿದ ಶರಣ ಡಾಕ್ಟರ್ ಧನಂಜಯ ಸರ್ಜಿ ವಿಧಾನ ಪರಿಷತ್ ಸದಸ್ಯರು shivamogga ಇವರಿಗೂ ಸಹ ಗೌರವಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಉದ್ದೇಶಿಸಿ ಉಪನ್ಯಾಸ ನೀಡಿದ ಶರಣ ಪ್ರಕಾಶ್ ಕೋಳಿವಾಡ ಶಾಸಕರು ರಾಣೆಬೆನ್ನೂರು ಇವರಿಗೂ ಸಹ ಗೌರವ.